ಆ ಧರ್ಮದೈವ ಇತ್ತೆ ಜಸ್ಟ್ ತೂವೊಂದು ಬತ್ತೆ, ಬಾರಿ ಖುಷಿ ಆಂಡ್. ದಾಯೆಗಂದ್ ನಾನು ಅಲ್ಲೊಂಜಿ ತುಳು ಕಲಾವಿದ ಅದು ಇಂಚಿನ ಸಿನಿಮಾ ಬನ್ನಾಗ ಎಂಕ್ಲ ಮಸ್ತ್ ಖುಷಿ ಆಪುಂಡು. ದಾಯೆಗ್ ಪಂಡ ತುಳು ಸಿನಿಮಾ ರಂಗ ಅಂತ ಪನ್ನಗ ಬೇತೆ ಬೇತೆ ನಮೂನೆದ ಸಿನಿಮಾ ಬರೋಡು, ಅಪಗನೆ ಒಂಜಿ ಸಿನಿಮಾ ರಂಗ ಅಂತ ಪಂಡ್ರೆ ಸಾಧ್ಯ ಆಪುಂಡು. ಧರ್ಮದೈವ ಅಂತ ಪನ್ಪುನಂಚಿನ ಸಿನಿಮಾ ಬಹುಶಃ ದೈವನ ಆರಾಧನೆ ಮಲ್ಪೆರು. ಸೊ ಅಕ್ಲೆಗ್ ಖಂಡಿತವಾದ್ಲ ಈ ಸಿನಿಮಾ ಮಿಸ್ ಮಲ್ಪೊಡ್ಚಿನ ಅಂತ ಪನ್ಪೆ. ದೈವನ ತೋಜ ಅಂದ್ರೆ ದೈವನ ತೋಜಾದಿರಂದು ಈ ಧರ್ಮದೈವದ ತಂಡದಕ್ಲೆಗ್ ಅಭಿನಂದನೆ ಪನ್ಪ. ಇದು ಒಟ್ಟುಗು ಎನ್ನ ಬಾರಿ ಆತ್ಮೀಯರ ನೆಂಚಿನ ರಮೇಶ್ ರೈ ಕುಕ್ಕುವಳ್ಳಿ. ಸೊ ಆರ್ನ ಯಾನು ಬಹುಶಃ ಇಂಚ ಎಕ್ಸ್ಪೆಕ್ಟ್ ಮಲ್ದಿಜ ಆರ್ನ ಕೆಲವು ರೀತಿದ ಪಾತ್ರ ತೂತಾನೆ, ಬಟ್ ಮಾತಾ ರೀತಿದ ಭಾವನೆ ಉಪ್ಪುನ ಅಂಚಿನ ಒಂಜಿ ಪಾತ್ರ ಮಲ್ದಿರು. ಸೊ ಮಸ್ತ್ ಖುಷಿ ಆಂಡ್ ಎಂಕ್. ಸೊ ಅರೆಗ್ ಎಡ್ಡೆ ಆವಡ್. ಅಂಚನೆ ಚೇತನ್ ರೈ ಮಾಣಿ ಮೇರ್ಲ ಅದ್ಭುತವಾದ ನಟನೆ ಮಲ್ದಿರು. ಸೊ ಮಾತ್ರ ಕೇನುದಾದ ಪಂಡ ಆಲ್ರೆಡಿ ಸಿನಿಮಾ ಹಿಟ್ ಆತಂದ್ರೆ, ಬಟ್ ನಲ್ಲ ಮಲ್ಲ ಸಂಖ್ಯೆ ಜನ ತೂಣುದಾಂಡ ತುಳು ಸಿನಿಮಾ ರಂಗಡ್ ಎಡೆಡ್ಡೆ ಕಂಟೆಂಟ್ ಬನ್ನಾಗ ನಿಕ್ಲ ಸಪೋರ್ಟ್ ಬೋರ್ಡ್ ಆಪುಡು. ಇದು ಖಂಡಿತವಾದ ಒಂಜಿ ಹಿಟ್ ಆವಡ ಸಿನಿಮಾ ಹಿಟ್ ಆತನ, ಬಟ್ ನಲ್ಲ ಮಲ್ಲ ಲೆವೆಲ್ ಹಿಟ್ ಆವಡು ಒಂದು ಎನ್ನ ಒಂಜಿ ಪರ್ಸನಲ್ ಆಸೆ ಅಂತ ಪನ್ಪೇನೆ. ಸೊ ತೂಲೆ ಧರ್ಮದೈವ, ಭಾರಿ ಅದ್ಭುತವಾದ ಒಂಜಿ ಕಥೆ ಉಂಡು. ಇಡೀ ತಂಡ ಗೆಡ್ಡ. All the very best.
Thank you sir, thank you.